ಸರ್ ಬಂದ್ರೆ ಸರ್ ನಮಸ್ಕಾರ ಸರ್ ನಮಸ್ತೆ ಸರ್ ಅದೇ ಡಿ ಎಸ್ ಪಿ ಎಸ್ಪಿ ಎಸ್ ಪಿ ಸಾಹೇಬ್ರ ಎತ್ತಲಿಲ್ಲ ಸರ್ ಐಜಿ ಮೇಡಮ್ ಅವ್ರು ರಿಸೀವ್ ಮಾಡಿದ್ರೆ ಮೇಡಂ ಅವ್ರ ಗಮನಕ್ಕೆ ತಂದಿದೀನಿ ಸರ್ ತಾವೊಂದು ಸ್ವಲ್ಪ ನೋಡಿರಿ ಸರ್ ಅದು ಮೇಡಂ ಅವರು ಎತ್ತಿ ಮಾತಾಡಿದಾರೆ ಸರ್ ಏನಪ್ಪರು ಮಾತಾಡಿಲ್ಲ ನಿಮಗೆ ಯಾರು ಮಾತಾಡಿಲ್ಲ ಸರ್ ಏನೋ ಬಿಝಿ ಅದಾರ ಇಲ್ಲ ಸರ್ ರನ್ನಿಂಗ್ ನೋಡಿರಿಗೂ ತಾಳ್ಮೆ ಬೇಡ್ರಿ

ಏ ಅವನಿಗ ನಿನಗಲ್ಲ ನೀನ್ ಹೇಳ ಮಾತಾಡ ಸರಿ ಮಾತಾಡ್ಬೇಕ ಬಹಳ ಗೌರವ ಕೊಡ್ತೀವಿ ಇಲ್ಲಾಂದ್ರೆ ಮತ್ತ ನೇಪಾಳದಾಗ ಆಗೇತಲ್ಲ ಅದ್ರಂಗ್ ಮಾಡ್ತೀವಿ ನಾವು ಗೊತ್ತಾಯ್ತ ನಿಮ್ಗೆ ನೋಡಪ್ಪ ಅವನಿಗೆ ಒದಿತೀನ ಅಂತ ಹೇಳಿ ಗೌರವದಿಂದ ಮಾತಾಡೋದ್ ಕಲೀರಿ ಫಸ್ಟ್ ಎಷ್ಟು ಗೌರವ ಕೊಟ್ಟು ಮಾತಾಡಕತ್ತೀವಿ ನಿನ್ಗೆ ಸ್ವಲ್ಪ ಸ್ವಲ್ಪ ಗಮನ ಕಲಿತಿ ನೀವ್ ಕೇಳ್ರಿ ನೀವ್ ಅದ್ರಾಗ ಏನಾದ್ರಿ ಎಲ್ಲ ಅಪ್ಡೇಟ್ ನಾನು ನಾಳೆ ಮೇಡಂ ಅವ್ರ ತಕ್ಕ ಕುಂತ್ಕೊಂಡ್ ಮಾತಾಡ್ತೀನಿ ಅದು ನಾನು ಇವಾಗ ಏನ್ ಮಾತಾಡಲ್ಲ ನೀವು ನನಗೆ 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 ಮುಟ್ಗಲ್ಲಿಂದ ಒದ್ದು ಒಳಗಾಗ್ತೀರಾ ನೀವು ಏ ನಿನಗಲ್ಲೋ ಹಾ ನಿನಗೆ ಹೇಳಿದ್ ನಾನು ಅಲ್ಲ ಏ ಗಿ ಅಂತ ಗೌರವ ನೋಡ್ರಿ ಸರ್ ನಾನು ಬಹಳ ಗೌರವದಿಂದ ಮಾತಾಡ್ತೀನಿ ಗೌರವ ಸ್ವಲ್ಪ ನಾನು ಹೇಳದ್ ಕೇಳು ನಾನು ಹೇಳ್ತಿರೋದೇನು ಆ ನನಗ್ ಆ ನನ್ ಮಗಳಿಗೆ ಒದ್ದು ಒಳಗಾಗ್ತೀನಿ ಅಂತ ಹೇಳಿದ್ ನಾನು ಅಲ್ಲ ಸರ್ ಮಾಡ್ತೀನಿ ಇರ್ಲಿ ಲೋಕಲ್ ಡಿಪಾರ್ಟ್ಮೆಂಟ್ ತಮ್ಮ ಇದ್ದು ಮುಂದಿನ ಅಂತ ನಾವು ಗಮನಕ್ಕೆ ಅಂದ್ರೆ ನೀವು ಉಲ್ಟಾ ಮತ್ತೆ ಅಂದ್ರೆ ಇದೇ ರೀತಿ ನೀವು ಡಿಪಾರ್ಟ್ಮೆಂಟ್ ಹಿಂಗೆ ಮಾಡ್ಕೊಂಡು ಹೋಗ್ರಿ ಸರ್ ಸಾರ್ವಜನಿಕರು ತಕ್ಕ ಪಾಠ ಕಲ್ಸ್ತಾರೆ ನೋಡ್ರಿ ಬೂಟ್ಲಿಂದ ಒದ್ದು ಆಗ್ತೀರಾ ಕೇಳ್ರಿ ನೀವು ಸರ್ ನಾನು ಹೇಳಿದ್ದೇನು ಆ ನನ್ನ ಮಕ್ಕಳಿಗೆ ಒದ್ದು ಹಾಕ್ತೀನಿ ಅಂತ ಹೇಳಿದ್ದು ಸರ್ ಆಯ್ತು ಸರ್ ರೆಕಾರ್ಡ್ ಇರ್ತತ್ತಲ್ಲ ನಿಮ್ಮ ಮೊಬೈಲ್ ಇರುತ್ತಾ ನಮ್ಮ ಮೊಬೈಲ್ ಸರಿ ಕೇಳ್ಕೊಂಡ್ರಿ ಆಯ್ತಾಯ್ತು ಆಯ್ತು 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 ಸರ್ ಅದನ್ನ ನಾನು ಬೆಳಿಗ್ಗೆ ಬೆಳಗ್ಗೆ ಕೇಳಿಸಿ ಸರ್ ಇವಾಗ ನಾನು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕನ್ನು ತಂದಿನಿ ಸರ್ ತಮ್ಮ ಗಮನಕ್ಕೆ ಇರ್ಲಿ ಪೊಲೀಸರು ಬಂದಾರ ನೋಡ್ರಿ ಅಲ್ಲ ಸರ್ ತಾವು ಮಾತಾಡೋದು